Hi friends, welcome to my channel stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ನಾನು ಎಲ್ಲೋಗಿದ್ದೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ಫ್ರೆಂಡ್ಸ್ ನೋಡಿ, ಈ ಫೋಟೋಸ್ ಎಲ್ಲ ಎಲ್ಲಿದೆ ಅಂತಂದರೆ ಏರ್ಪೋರ್ಟ್ದು. ಏರ್ಪೋರ್ಟ್ದಲ್ಲಿ ಟೈಮ್ ಇತ್ತು, ಕೂತು ಕೂತು ಬೋರ್ ಆಗ್ತಾ ಇತ್ತಲ್ಲ, ಹಾಗಾಗಿ ಒಂದು ಕಾಫಿ ತೊಗೊಂಡಿವಿ ನಾನು ನಮ್ಮ ಮನೆಯವರು. ಕಾಫಿ ಕುಡಿತಾ ಇದ್ದೀವಿ. ನೋಡಿ, ಇವಾಗ ಏರ್ಪೋರ್ಟಲ್ಲಿ ಯಾರು ಬಂದರು ಸರ್ಪ್ರೈಸ್ ಆಗಿ, ನೀವೇ ನೋಡಿ. ಈಗ ನೋಡಿ ಬರ್ತಾ ಇದ್ದಾರೆ, ನೋಡಿ ಬಂದರು.
రానా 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 కమ్ రానా చోనా దొర దొర బంగారం ఇక్కడ చోనా దన దన ఇక్కడ ఇక్కడ సోనా దా
రావా
రావా తాత కమ్ రానా.
ఊరనా కమ్ కమ్ ఇన్సైడ్.
ఏ దొంగ దొంగ నుంచి వస్తున్నావా?
ఊలమనే
ನೋಡಿ, ಅವನು ಬಂದು ಒಂಥರ ಖುಷಿಯಾಗಿ ಯಾರ ಕಡೆ, ನನ್ ನಾನು ಕೂಗ್ತಾ ಇದ್ದೀನಿ, ನಮ್ಮ ಮನೆಯವರು ಕೂಗ್ತಾ ಇದ್ದಾರೆ, ಯಾರ ಕಡೆ ಹೋಗ್ಬೇಕು ಯಾರ ಕಡೆ ಬರ್ಬೇಕಂತಂದು ತುಂಬ ಕನ್ಫ್ಯೂಸ್ ಆಗಿ ಬಂದು ಇವಾಗ ನೋಡಿ ಅವ್ರ ತಾತನ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ.
ವೆರಿ ಲೈಟ್ Rana.
అమ్మ ಹೋಗ್, ನೀನು ಹೋಗು.
Want
ఏ అమ్మ రే, అమ్మకు బిట్రా.
అమ్మ పెడతారు. Wow. రావా
రావా తాత కమ్రానా.
ఊరనా కమ్ కమ్ ఇన్సైడ్.
ఏ దొంగ దొంగ నుంచి వస్తున్నావా?
ఊలమనే Rana, where is అమ్మమ్మ? Where is అమ్మమ్మ? తాత కార్.
బంగారు బ్యాగ్ వేసుకొని వచ్చింది సోనా.
ನೋಡಿ, ಮೊಮ್ಮಗ ಬಂದ, ಮಗಳು ಬಂದಳು. ಏರ್ಪೋರ್ಟಿಗೆ ನಾವು ಕರ್ಕೊಂಬರಕ್ಕೆ ಹೋಗಿದ್ವಿ. ಮೊಮ್ಮಗ ಬಂದದ್ದು ನೋಡಿ ನಮಗಂತೂ ತುಂಬ ಖುಷಿ ಆಯಿತು. ಮಗಳು ಬಂದದ್ದು ತುಂಬ ಖುಷಿ ಆಯಿತು. ಏರ್ಪೋರ್ಟ್ ತುಂಬ ಓಡಾಡಿಸಿದೆ ನಮ್ಮನ್ನು, ನನ್ನ, ನಮ್ಮ ಮನೆಯವ್ರನ್ನ, ನನ್ನ ಮೊಮ್ಮಗ. ತುಂಬ ಆಟ ಆಡಿದ್ವಿ ಏರ್ಪೋರ್ಟಲ್ಲಿ, ಖುಷಿ ಆಯಿತು. ಮತ್ತು ಈ ವಿಡಿಯೋ ನೋಡಿ ನಿಮಗೂ ಖುಷಿಯಾಗಿರ್ಬೋದು ಅಂತ ಅನ್ಕೊತೀನಿ ನಾನು. ಖುಷಿ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ಬರು ಯಾರು ನೋಡ್ತಾ ಇದ್ದೀರಾ ವಿಡಿಯೋ, ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೋಡಿ, ಮೊಮ್ಮಗನ ಕರ್ಕೊಂಡು ನಾವು ಮೆಜೆಸ್ಟಿಕ್ ಬಂದ್ವಿ. ಮೆಜೆಸ್ಟಿಕ್ಕಿಂದ ಹಾಸನ್ ಬಸ್ಸಲ್ಲಿ ಕೂತ್ಕೊಂಡು ಹಾಸನ್ಗೆ ಬರ್ತಾ ಇದ್ದೀವಿ ನೋಡಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.